ನಮ್ಮೆಲ್ಲರ ಒಂದು ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ dharmasthala, ಇದ್ರ ಬಗ್ಗೆ ಭಾರತ ದೇಶದಲ್ಲೇ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಅದರಿಂದ ನಾವಿರ್ಬೋದು, ನಮ್ಮ ಪೂರ್ವಜರಿರ್ಬೋದು, ಪ್ರತಿಯೊಬ್ಬರು ಸಹ ಕಷ್ಟ ಬಂದಾಗ, ಸಂಕಷ್ಟ ಬಂದಾಗ, ಸಮಯ ಇದ್ದಾಗ ನಾವು ಧರ್ಮಸ್ಥಳದ ನೆನೆಯತಕ್ಕ ಮಂಜುನಾಥರನ್ನ ನೆನೆಯತಕ್ಕಂಥದ್ದು ನಮ್ಮಲ್ಲಿ ಒಂದು ವಾಡಿಕೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹಲವು ವರ್ಷಗಳಿಂದ ಸೌಜನ್ಯ ಎಂಬ ಮಹಿಳೆಯ ವಿಚಾರದಲ್ಲಿ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಚರ್ಚೆಗಳು ಇವತ್ತು ಗ್ರಾಸ ಆಗ್ತಾ ಇದೆ. ನಾನು ಹೇಳ್ತಕ್ಕಂಥದ್ದು, ಸೌಜನ್ಯಕ್ಕೆ ಏನು ಇವತ್ತು ಸಾವಾಗಿದೆ, ಅದರ ವಿರುದ್ಧ ಈಗಾಗಲೇ ಬೇರೆ ಬೇರೆ ತನಿಖೆಗಳು ಆಗ್ತಾ ಇದೆ. ಇವತ್ತು ಒಬ್ಬಳು ಹೆಣ್ಮಗಳು, ಅವಳಿಗೆ ನ್ಯಾಯ ಸಿಗಬೇಕಾದ್ದು ನೂರಕ್ಕೆ ನೂರು. ಆ ವಿಷಯದಲ್ಲಿ ಅವರು ಎಷ್ಟೇ ಪ್ರಭಾವಿ ವ್ಯಕ್ತಿಗಳಿರಲಿ, ಯಾರೇ ಇರಲಿ, ಬೇಕಿದ್ರೆ ಅದಕ್ಕೆ ಕಠಿಣ ಶಿಕ್ಷೆ ಆಗಬೇಕಂತ ಹೇಳಿ ನಾನು ಆಗ್ರಹವನ್ನು ಮಾಡ್ತೇನೆ. ಯಾಕೆ ಕಂಡ್ರೆ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾವಂದರು ಸಹ ವಿಷಯವನ್ನು ಹೇಳಿದ್ದಾರೆ. ನಾನು ಸಹ ಅದನ್ನೇ ಹೇಳ್ತೇನೆ. ಏನನ್ನು ಕೇಳಿದರೆ, ತಪ್ಪಿತಸ್ಥರನ್ನು ಸೌಜನ್ಯಗಳ ವಿಚಾರದಲ್ಲಿ ಶಿಕ್ಷೆಯನ್ನು ಅದು ತಪ್ಪು ಮಾಡಿದ ಶಿಕ್ಷೆ ಖಂಡಿತ ಆಗಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಅದ್ರ ಜೊತೆಗೆ ಈಗಾಗಲೇ ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತು ಹಾಕಿದ್ದಾರೆ ಅಂತಕ್ಕಂಥದ್ದು ಬಂದಿದೆ. ಅದಕ್ಕೆ ಸರ್ಕಾರ ಮಟ್ಟದಲ್ಲಿ ಇವತ್ತು ಒತ್ತಡ ಹಾಕಿದ್ದಾರೆ. ಸರ್ಕಾರ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪಾರದರ್ಶಕವಾಗಿ ಎಲ್ರಿಗೂ ಈ ಸಲ ಪಾರದರ್ಶಕವಾಗಿದ್ದಂಥ ಒಂದು ತನಿಖೆ ಆಗಬೇಕು ಅಂತ ದೃಷ್ಟಿಯಿಂದ ಇವತ್ತು ಸರ್ಕಾರ ಎಸ್ ಐ ಟಿಯನ್ನು ನೇಮಕ ಮಾಡಿದೆ. ಬಹಳ ಸಂತೋಷದ ವಿಚಾರ. ಆದ್ದರಿಂದ ನಾನು ಹೇಳ್ತಕ್ಕಂಥದ್ದು, ಈಗಾಗಲೇ ಎಸ್ ಐ ಟಿ ಅಂತಕ್ಕಂಥದ್ದು ಧರ್ಮಸ್ಥಳದಲ್ಲಿ ಬಂದು ಬೀಡುಬಿಟ್ಟಿದೆ. ಪಾರದರ್ಶಕವಾಗಿ ಇವತ್ತು ತನಿಖೆಯನ್ನು ಮಾಡ್ತಕ್ಕಂಥ ಕೆಲಸಗಳನ್ನು ಇವತ್ತು ಎಸ್ ಐ ಟಿ ಮಾಡ್ತಾ ಇದೆ. ನಾನು ಹೇಳುವುದು, ಈ ಸಂದರ್ಭದಲ್ಲಿ ಈಗಾಗಲೇ ಅನೇಕ ಕೆಲವು ಅನಧಿಕೃತ ಮಾಧ್ಯಮಗಳು, ಯೂಟ್ಯೂಬರ್ಗಳು ಇಂಥ ವ್ಯಕ್ತಿ ಮಾಡಿದ್ದಾರೆ, ಅಲ್ಲಿ ಹಾಗಾಗಿದೆ, ಇಲ್ಲಿ ಇದು ಸಿಕ್ಕಿದೆ ಅಂತಕ್ಕಂಥ ಅಪಪ್ರಚಾರಗಳನ್ನು ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಲಾಗಿದೆ. ನಾನು ಈ ನೂರಾರು ಹೆಣಗಳನ್ನು ಏನು ಹೂತಾಕಿದ್ದಾರೆ ಅದನ್ನು ಸತ್ಯಾಸತ್ಯತೆಯನ್ನು ತಿಳಿಲಿಕ್ಕೆ ಎಸ್ ಐ ಟಿ ಮುಖಾಂತರ ಸರ್ಕಾರ ನೇಮಕ ಮಾಡಿದೆ. ಆದ್ದರಿಂದ ಎಸ್ ಐ ಟಿ ತನ್ನ ಕೆಲಸಗಳನ್ನು ಮಾಡ್ತದೆ. ಅದರಲ್ಲಿ ಯಾರೇ ತೊಂದರೆ ಮಾಡಿರಲಿ, ಅಂಥವರನ್ನು ಶಿಕ್ಷಿಸುವಂಥ ಕೆಲಸವನ್ನು ಕಾನೂನಿನ ಅಡಿಯಲ್ಲಿ ನಮ್ಮ ದೇಶದ ಪ್ರಜಾಪ್ರಭುತ್ವ ಇದೆ, ಆ ಪ್ರಭಾ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಅದನ್ನು ಶಿಕ್ಷಿಸುವಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಬೇಕಾಗಿದೆ, ತನಿಖಾ ಸಂಸ್ಥೆ ಮಾಡಬೇಕಾಗಿದೆ. ನಿಮಗೆಲ್ಲ ಗೊತ್ತಿದೆ. ಯಾಕೆ ಕೇಳಿದರೆ dharmasthala ಅಂತಕ್ಕಂಥದ್ದು ಸಹ ಸಣ್ಣ ವಿಷಯ ಅಲ್ಲ. ನಮ್ಮೇ ನಾವು ಸಣ್ಣಕ್ಕಿದ್ದ ನಮ್ಮ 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 ಕರಾವಳಿಯ ಭಾಗದಲ್ಲಿ ನಾವು ಪ್ರತಿ ವರ್ಷ ಆ ತುಳಸಿ ಕಟ್ಟೆಯಲ್ಲಿ ಪೂಜೆ ಮಾಡ್ತೇವೆ. ಆವಾಗ ನಾವು ಸಹ ಅಲ್ಲಿ ದರ್ಶನಗಳನ್ನು ಮಾಡ್ಕೊಳ್ತೇವೆ. ಆವಾಗ ನಾವು ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಹೊಸ ಮನೆ ಕಟ್ಟುವುದಾಗಲಿ ಅಥವಾ ಮಕ್ಕಳಿಗೆ ಮದುವೆ ಮಾಡೋದಾಗಲಿ ಬೇರೆ ಏನಾದ್ರು ಒಳ್ಳೆಯ ಕಾರ್ಯಕ್ರಮ ಮಾಡೋದಾದರೂ ಸಹ ನಾವು ಹೇಗೆ ಕಾಶಿಗೆ, ನಾವು ನಂಬಿರ್ತಕ್ಕಂಥ ಕಾಶಿಗೆ ದುಡ್ಡನ್ನು ತೆಗೆದಿರ್ತೇವೆ, ನಾವು ನಂಬಿರ್ತಕ್ಕಂಥ ತಿರುಪತಿಗೆ ದುಡ್ಡನ್ನು ತೆಗೆದಿರ್ತೇವೆ, ನಾವು ನಂಬಿರ್ತಕ್ಕಂಥ ಧರ್ಮಸ್ಥಳಕ್ಕೆ ಕಾಣಿಕೆಯನ್ನು ತೆಗೆದಿರ್ತೇವೆ, ನಾವು ನಂಬಿರ್ತಕ್ಕಂಥ ಸುಬ್ರಹ್ಮಣ್ಯನಿಗೆ ಕಾಣಿಕೆಯನ್ನು ತೆಗೆದಿರ್ತೇವೆ. ಯಾಕೆ ಕೇಂದ್ರೆ ನಾವು ಮುಂದೆ ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ದೇಶಕ್ಕೆ ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಈ ಒಂದು ಶ್ರದ್ಧೆಯನ್ನು ಕಾಪಾಡಿಕೊಂಡು ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು, ಯಾರೇ ಇರಲಿ ಧರ್ಮಸ್ಥಳದಿಂದೆಲ್ಲ ತಪ್ಪಾದಿದ್ದರೆ ಅದನ್ನು ಶಿಕ್ಷೆ ಮಾಡಲಿಕ್ಕೆ ಮಂಜುನಾಥ ಇದ್ದಾನೆ, ದೇವರಿದ್ದಾನೆ. ಅದ್ರ ಜೊತೆಗೆ ಸರ್ಕಾರ ಇವತ್ತು ಎಸ್ ಐ ಟಿ ನೇಮಕ ಮಾಡಿದೆ. ಸತ್ಯಾಸತ್ಯತೆಯನ್ನು ಬಯಲಿಗೆಳೀಲಿ. ಯಾರೇ ಎಷ್ಟೇ ದೊಡ್ಡ ಅವರ ಶಕ್ತಿಗಳಿರಲಿ, ಪ್ರಭಾವಿಗಳಿರಲಿ, ಅವ್ರನ್ನ ಜೈಲಿಗೆ ಹಾಕಲಿ, ಅವ್ರನ್ನ ಇಲ್ಲದ್ರೆ ಗಲ್ಲಿಗೇರಿಸಲಿ. ಯಾಕೆ ಖಂಡಿತವಾಗಿ ನಮ್ಮ ನಮ್ಮದು ಅದಕ್ಕೆ ನೂರಕ್ಕೆ ನೂರು ಸಪೋರ್ಟ್ ಇದೆ. ಆದರೆ ಅದನ್ನೇ ಹಿಡ್ಕೊಂಡು ಇವತ್ತು ಬೇರೆ ಆ ವಿಚಾರವನ್ನು ಇಟ್ಕೊಂಡು ತೇಜೋವಧೆಯನ್ನು ಮಾಡ್ತಕ್ಕಂಥದ್ದನ್ನು ನಾವು dharmasthala ವಿಚಾರ ಬಂದಾವಾಗ ಖಂಡಿತವಾಗಿ ನೀವು ಅದನ್ನು ಮಾಡಬಾರ್ದು. ಯಾಕೆಂದರೆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಈ ರಾಜ್ಯದಲ್ಲಿ ಮತ್ತು ಈ ದೇಶದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಗೌರವ ಭಾವನೆ ಇಡೀ ನಮ್ಮ ದೇಶಕ್ಕಿದೆ. ಶ್ರೀಯುತ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಬೇರೆ ಬೇರೆ ರೀತಿಯಾಗಿರ್ತಕ್ಕ ಆಪಾದನೆಗಳು, ಬೇರೆ ಬೇರೆ ಕ್ಷುಲ್ಲಕ ಕೇಳಲಿಕ್ಕೆ ಆಗದೇ ಇರ್ತಕ್ಕಂಥ ಮಾತುಗಳನ್ನು ಆಡ್ತಕ್ಕಂಥದ್ದು ಅದು ಖಂಡನೀಯ, ಅದಾಗಬಾರ್ದು. ನಮಗೆಲ್ಲ ಇವತ್ತಿನ ನಾವು ಸಹ ತುಂಬ ವರ್ಷಗಳಿಂದ ನಾವು ಈ ಈ dharmasthala ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸಹ ಕೇಳ್ತಾ ಬರ್ತಾ ಇದ್ದೇವೆ. ನಮಗೂ ಒಂದು ತಾಳ್ಮೆ, ಯಾಕೆಂದರೆ ಸೌಜನ್ಯ ಏನು ಸಾವಾಗಿದೆ ಅದಕ್ಕೆ ನ್ಯಾಯ ಸಿಕ್ಕುದಾದ್ರೆ ಸಿಕ್ಕಲಿ, ಖಂಡಿತವಾಗಿ ಪ್ರಜಾಪ್ರಭುತ್ವದಲ್ಲಿ ನ್ಯಾಯ ಸಿಗಬೇಕು ಅದಕ್ಕೆ. ಅದಕ್ಕೋಸ್ಕರವಾಗಿ ನಾವು ಇಲ್ಲಿವರೆಗೆ ನಾವು ಮಾತಾಡ್ಲಿಕ್ಕೆ ಹೋಗಿಲ್ಲ. ಯಾಕೆ ಕೇಂದ್ರೆ ಒಂದು ಮಗಳ, ಒಂದು ಹುಡುಗಿಯ ಒಂದು ಜೀ ಜೀವ ಹೋದ್ದು, ಅದಕ್ಕೆ ನ್ಯಾಯ ಸಿಕ್ಕುದಾದರೆ ನಾವು ಮಾತಾಡಬಾರ್ದು, ನ್ಯಾಯ ಸಿಕ್ಕಲಿ ಅಂತೇಳಿ ಇಲ್ಲಿವರೆಗೆ ನಾವು ಮಾತಾಡಲಿಲ್ಲ.
ಈಗ ನೂರಾರು ಶವಗಳನ್ನು ಧರ್ಮಸ್ಥಳದಲ್ಲಿ ಹೂತಾಕಿದ್ದಾರೆ, ಅದು ಧರ್ಮಸ್ಥಳದವರೇ ಮಾಡಿದ್ದಾರೆ. ಹೀಗೆ ಇರ್ತಕ್ಕಂಥ ಸಂಬಂಧಪಟ್ಟಾಗೆ ಸರ್ಕಾರ ಎಸ್ I T ರಚನೆ ಮಾಡಿದೆ. ಈ ತನಿಖೆ ಹಂತದಲ್ಲಿ ದಾರಿ ತಪ್ಪಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಇವತ್ತು ಖಂಡಿತ ನಾನು ಹೇಳ್ತಕ್ಕಂಥದ್ದು, ಈ ದಾರಿ ತಪ್ಪಿಸುವ ಕೆಲಸ ಖಂಡಿತ ಇದು ಆಗಬಾರ್ದು. ಆದ್ದರಿಂದ ನಾನು ಹೇಳ್ತೇನೆ, ಧರ್ಮಸ್ಥಳದ ವಿಚಾರ ಬಂದು ಈ ಪುಣ್ಯಕ್ಷೇತ್ರದ ಬಗ್ಗೆ ಮಾತಾಡಿದಾಗ ನಾವು ಇಲ್ಲಿವರೆಗೆ ಸುಮ್ಮನಿದ್ದೇವೆ. ಕ್ಷೇತ್ರಕ್ಕೆ ಅಪಚಾರ ಆದರೆ ನಾವು ಕರಾವಳಿಯಲ್ಲಿರ್ತಕ್ಕಂಥ ನಮ್ಮ ಸಮಾಜ ಖಂಡಿತವಾಗಿ ನಾವು ಸುಮ್ಮನೆ ಕೂರಕ್ಕೆ ಸಾಧ್ಯ ಇಲ್ಲ. ಮುಂದಿನ ದಿವಸಗಳಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ಅಪಪ್ರಚಾರಗಳು, ಬೇರೆ ಬೇರೆ ಹೊಲಸು ಮಾತುಗಳು ಮಾತನಾಡಿದರೆ ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಸಮಾಜ, ಇಡೀ ಸಮಾಜ ನಾವು ಒಟ್ಟಾಗಬೇಕಾದಂಥ ಪರಿಸ್ಥಿತಿ ಬಂದಿದೆ. ಖಂಡಿತವಾಗಿ ಮುಂದಿನ ದಿವಸಗಳಲ್ಲಿ ಕ್ಷೇತ್ರಕ್ಕೆ ಈ ರೀತಿಯಾದಂಥ ಸಮಸ್ಯೆಗಳು ತಂದು ಹಾಕಿದರೆ ನಾವು ಸಹ ಇಡೀ ಬೈಂದೂರಿನಿಂದ ಇಡೀ ಧರ್ಮಸ್ಥಳದವರೆಗೆ ಜನಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ನಾವು ಸಹ dharmasthala ಉಳಿಸಿ ಅನ್ನುವಂಥ ದೃಷ್ಟಿಯಲ್ಲಿ ನಾವು ಸಹ ಬೈಂದೂರಿನಿಂದ ಧರ್ಮಸ್ಥಳದವರೆಗೆ ಪಾದಯಾತ್ರೆಯನ್ನು ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಆಗ್ಬೋದು. ಯಾಕೆಂದರೆ ಈಗಾಗಲೇ ಇದಕ್ಕೆ ತುಂಬ ಜನ ಹಿರಿಯರಿದ್ದಾರೆ. ನಮ್ಮ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಹಿರಿಯರಿದ್ದಾರೆ. ಅವರೆಲ್ಲರನ್ನೇ ಸಂಪರ್ಕ ಮಾಡಿ ಮುಂದಿನ ದಿನಗಳಲ್ಲಿ ನಾವು ನಿರ್ಧಾರವನ್ನು ಈ dharmasthala ವಿಚಾರದ ಈ ಪುಣ್ಯಕ್ಷೇತ್ರಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ನಾವೆಲ್ಲ ಒಟ್ಟಾಗಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗ್ತದೆ. ಖಂಡಿತವಾಗಿ ಅದು ಯಾವುದಕ್ಕೆ ನಾನು ಹೇಳ್ತಕ್ಕಂಥದ್ದು, ಯಾವುದು ಈ ನಕಲಿ ಯೂಟ್ಯೂಬರ್ಗಳು, ಅದೇ ರೀತಿಯಲ್ಲಿ ನಕಲಿ ಮಾಧ್ಯಮಗಳು, ಅವರಿಗೆ ನಾನು ಒಂದು ವಿನಂತಿಯನ್ನು ಮಾಡ್ತಿದ್ದೇನೆ. ಖಂಡಿತವಾಗಿ ನೀವು ಅದನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅನೇಕ ಒಳ್ಳೊಳ್ಳೆಯ ಮಾಧ್ಯಮ ಮಿತ್ರರು, ಸೋಷಿಯಲ್ ಮೀಡಿಯಾದವರು, ಒಳ್ಳೊಳ್ಳೆಯ ಜನ ತುಂಬ ಸತ್ಯಸತ್ಯತೆಯನ್ನು ಬರೀಲಿಕ್ಕೆ ಖಂಡಿತವಾಗಿ ಅವರು ತಯಾರಿದ್ದಾರೆ. ಅವರು ಯಾರ ಹಂಗೂ ಇಲ್ಲ, ಸ್ವತಂತ್ರವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಅನೇಕ ಮಾಧ್ಯಮಗಳು, ಒಳ್ಳೆ ಮಾಧ್ಯಮದವರು ಎಲ್ಲರೂ ಇದ್ದಾರೆ. ಆದ್ದರಿಂದ ಖಂಡಿತವಾಗಿ ಮಂಜುನಾಥನ ಏನು ಅನುಗ್ರಹ ಇದೆ, ಸತ್ಯ ಹೊರಬರಲಿ, ತಪ್ಪು ಮಾತನ್ನು ಆಡಬಾರ್ದು, ಯಾರನ್ನು ತೇಜವಧೆ ಮಾಡಬಾರ್ದು, ಕ್ಷೇತ್ರಕ್ಕೆ ಅಪಚಾರ ಮಾಡಬಾರ್ದು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ.